ಪ್ರೀತಿಯ ಗುರುದೇವ್, ನಾನು ನನ್ನ ಪತಿ ಪ್ರೇಮ ವಿವಾಹ ಮಾಡಿಕೊಂಡೆವು. ಮದುವೆಯ ನಂತರದಲ್ಲಿ ನನಗೆ ನನ್ನ ಪತಿಯ ನನ್ನ ಮೇಲಿನ ಪ್ರೀತಿಯ ಬಗ್ಗೆ ಸಂಶಯ ಮತ್ತು ಅಸಮಾಧಾನ. ಈ ಕಾರಣ ನಮ್ಮ ಸಂಬಂಧದಲ್ಲಿ ಬಿರುಕು ಮೂಡಿದೆ. ನಮ್ಮ ದಾಂಪತ್ಯ ಜೀವನ ಸುಧಾರಿಸಲು ಏನು ಮಾಡಬೇಕು?
ನೋಡಿ, ಮದುವೆ ಆಗಿದ್ಮೇಲೆ ಒಬ್ರನ್ನೊಬ್ರು ಪೊಲೀಸಿಂಗ್ ಮಾಡ್ತಾ ಕೂತ್ಕೋಬೇಡ್ರಿ, ಗೊತ್ತಾಯ್ತಾ? ನೀನು ಎಲ್ಲೋದೆ, ಯಾರ ಜೊತೆ ಮಾತಾಡಿದೆ, ಏನು ಮಾಡಿದೆ, ಇವೆಲ್ಲ ಕೇಳಲಿಕ್ಕೆ ಹೋಗ್ಬೋದು, ಸಂಶಯ ಪಡ್ಕೊಡ್ದು. ಸಂಶಯಾತ್ಮ ವಿನಶ್ಯತಿ ಅಂತ ಹೇಳಿದ. ಆದ್ದರಿಂದ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಒಂದು ಗಾದೆ ಇದೆ ನಾವು ಕನ್ನಡದಲ್ಲಿ. ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ. ಹಾಗೆ ಮದುವೆ ಆಗಿದೆ, ಈಗ ಒಬ್ರಿಗೊಬ್ಬರು ಸಹಾಯ ಮಾಡಿ, ಒಬ್ಬರು ಒಬ್ಬರ ಉತ್ಸಾಹವನ್ನು ಹೆಚ್ಚು ಮಾಡಿ, ಒಬ್ರಿಗೊಬ್ಬರಿಗೆ ಕ ಹೆಗಲಿಗೆ ಹೆಗಲು ಕೊಟ್ಟು ಸಹಾಯ ಮಾಡ್ತಕ್ಕಂಥದ್ದು. ನಾನು ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಮನದಟ್ಟು ನೀವು ಮಾಡ್ಕೊ ಅವ್ರಿಗೆ ಮಾಡಿಸ್ಬೇಕು. ಯಾಕೆ ನಿಮ್ಮ ತಲೆಯಲ್ಲಿ ಸಾವಿರಾರು ಪ್ರಶ್ನೆ ಇದ್ದು ದಿನ ದಿನ ಮನೆ ಹೆಂಗಸು ಅಥವಾ ಗಂಡಸಿಗೆ ಪ್ರಶ್ನೆಗಳು ಉತ್ತರ ಕೊಡಬೇಕು ಅಂತಂದರೆ ತಲೆ ಕಿಟ್ಟೋಗ್ಬಿಡ್ತದೆ ಜನ. ಪ್ರಪಂಚದಲ್ಲೆಲ್ಲ ಅಷ್ಟೆಲ್ಲ ಕೆಲಸ ಮಾಡಿ ದಣಿದ ಮನೆಗೆ ಬಂತು ಅಂದರೆ ಮನೆಯಲ್ಲೂ ಪಂಚಾಯಿತಿ ಶುರು ಆಗಿಬಿಟ್ರೆ ಮನುಷ್ಯ ಹೆಂಗಸಾಗಿರಲಿ ಗಂಡಸಾಗಿರಲಿ ವಿಚಲಿತರಾಗ್ಬಿಡ್ತಾರೆ, ಅವ್ರಿಗೆ ಸು ಒತ್ತಡ ಹೆಚ್ಚಾಗ್ತದೆ. ಹಾಗೆ ಮಾಡೋಕ್ಕೆ ಹೋಗ್ಬಿಡಿ. ಅದರಿಂದ ಒಬ್ಬರ ಮೇಲೆ ಒಬ್ಬರಿಗಿರ್ತಕ್ಕಂಥ ವಿಶ್ವಾಸದ ಬಗ್ಗೆ ಪ್ರಶ್ನೆ ಚಿಹ್ನವನ್ನು ಹಾಕಲೇ ಕೊಡ್ದು, ಗೊತ್ತಾಯ್ತಲ್ಲ? ಅವ್ರು ಏನಾದರೂ ನಿಮ್ಮ ಪತ್ನಿ ಪತಿ ಏನು ತಪ್ಪು ಮಾಡಿದರೂ ಸಹ ಅದನ್ನು ನಿಮ್ಮ ತಪ್ಪು ಅಂತಂತ ಭಾವಿಸಿ ಅವರಿಗೆ ಆ ತಪ್ಪಿನಿಂದ ಆ ಕೆಟ್ಟ ಚಟದಿಂದ ಮೇಲೆ ಬರಲಿಕ್ಕೆ ಸಹಾಯ ಮಾಡುವಂಥವ್ರಾಗಿರ್ಬೇಕು ನೀವು. ಆ ಬಲವನ್ನು ಕೊಡಬೇಕು, ಸಹಭಾಗಿಯಾಗಿರ್ಬೇಕು, ಗೊತ್ತಾಯ್ತಲ್ಲ? ಸಹಭಾಗಿ ಅಂದ್ರೇನು? ಬರೀ ಮದುವೆಗೆ ಅಲ್ಲಿ ಇಲ್ಲಿ ಹೋಗೋದಕ್ಕೆ ಸಹಭಾಗಿ ಅಂತಲ್ಲ. ಸಹಭಾಗಿ ಅಂದ್ರೇನು? ಎಲ್ಲ ಕಷ್ಟದಲ್ಲೂ ಸುಖದಲ್ಲೂ ಮಾನದಲ್ಲೂ ಅಪಮಾನದಲ್ಲೂ ಯಾವ ತೊಂದರೆ ಇದ್ದಾಗಲೂ ಏನು ಇಲ್ದಿದ್ದಾಗಲೂ ಎಲ್ಲ ಸಮಯದಲ್ಲೂ ಒಬ್ರಿಗೊಬ್ರು ಕೆಲಸಕ್ಕೆ ಬರ್ತಕ್ಕಂಥ ಸಹಯೋಗಿ ಆಗಿರ್ತಕ್ಕಂಥ ಅದು ಸಹಭಾಗಿತನ.
ಗುರುದೇವ್, ನನಗೆ ವೈರಾಗ್ಯ ಉಂಟಾಗಿದೆಯೋ ಅಥವಾ ನಿರಾಸಕ್ತಿಯೋ ಹೇಗೆ ತಿಳಿಯೋದು?
ನಿನಗೇನು ಉಂಟಾಗಿದೆ ಅಂತ ನೀನು ಕೂತ್ಕೊಂಡು ತಲೆ ಕೆಡಿಸ್ಕೊಳ್ಳೋಕೆ ಬದಲು ಸೇವೆ ಕೆರೆದಲ್ಲಿ ತೊಡಗಿದ್ರೆ ನೀನು ತನ್ನಷ್ಟಕ್ಕೆ ತಾನೇ ಸರಿ ಹೋಗ್ತದೆ, ಗೊತ್ತಾಯ್ತಲ್ಲ? ಕೂತ್ಕೊಂಡು ನಿಮ್ಮನ್ನು ನೀವು ಇಷ್ಟೊಂದು ಕೂತ್ಕೊಂಡು ವಿಶ್ಲೇಷಣೆ ಮಾಡ್ತಾ ಕೂತ್ಕೊಂಡ್ರೆ ಒಂದ್ಸಲ ವೈರಾಗ್ಯ ಅನಿಸ್ತದೆ, ಒಂಥರ ನನ್ನ ಮನಸ್ಸು ಕೀಳು ಕೀಳರಿಮೆಗೆ ಹೋಗಿದೆ ಅನ್ನಿಸ್ತದೆ, ಒಂದ್ಸಲ ಒಂದು ಅನ್ನಿಸ್ತದೆ, ಇನ್ನೊಂದ್ಸಲ ಅದೆಲ್ಲ ತಿಳ್ಕೊಂಡು ಏನು ಮಾಡ್ಕೋಬೇಕು? ಏನು ಲೇಬಲ್ಗಳು ಹಾಕಿ ಕೂತ್ಕೊಂಡು ಇದೇನು ಮೆಣಸು ಜೀರಿಗೆ ಡಿಬ್ಬೇನೆ?
ಎಲ್ಲ ಡಿಬ್ಬೆಗೆ ನಮ್ಮಲ್ಲಿ ನೋಡ್ರಿ, ಅಡುಗೆ ಮನೇಲಿ ಲೇಬಲ್ ಹಾಕಿರ್ತಾರೆ. ಅಡುಗೆ ಮನೇಲಿ ಹೋದರೆ ಜೀರಿಗೆ, ಇದು ಮೆಣಸು, ಉದ್ದಿನ ಬೇಳೆ ಅಂತ, ಉಪ್ಪು, ಸಕ್ಕರೆ ಎಲ್ಲದಕ್ಕೂ ಅದೊಂದು ಬರೆದು ಬಿಟ್ಟು ಸ್ಲಿಪ್ ಅಂಟಿಸಿರ್ತೀವಿ. ಎಷ್ಟೋ ಸಲ ಯಾವುದ್ರಲ್ಲಿ ಜೀರಿಗೆ ಅಂತ ಹಾಕಿರ್ತೀವಿ, ಅದ್ರಲ್ಲಿ ಧನಿಯಾ ಇರ್ತದೆ. ಸಾಸಿವೆ ಅಂತ ಹಾಕಿರ್ತೀವಿ, ಅದರಲ್ಲಿ ಎಳ್ಳು ತುಂಬಿರ್ತೀವಿ. ಹಾಗೆ ನಾವು ನಮ್ಮ ಈ ಭಾವನೆಗಳೇ, ಅಭಿಪ್ರಾಯಗಳ ಈ ಗೊಂದಲದಲ್ಲಿ ಯಾತಕ್ಕೆ ಸಿಕ್ಕಾಕೊಂಡು ಒದ್ದಾಡಬೇಕು, ಅದನ್ನು ಏನು ಅಂತ ವಿಶ್ಲೇಷಣೆ ಮಾಡ್ಕೋತಾ ಅಂತರದಲ್ಲಿ ಬರ್ತಕ್ಕಂಥ ಅನೇಕ ಭಾವನೆಗಳ ಒಂದು ಕಾಡೇ ಆಗಿದೆ ಅದು. ವನ ಅಲ್ಲ, ಕಾಡು. ಆ ಕಾಡಿನಲ್ಲಿ ಎಲ್ಲ ಇರ್ತವೆ, ಅದನ್ನ ಯಾಕೆ ಚಿಂತೆ ಮಾಡ್ಕೋಬೇಕಲ್ಲ? ಕೆಲಸ ಮಾಡ್ತಾ ಹೋಗ್ರಿ, ಸೇವೆ ಮಾಡ್ತಾ ಹೋಗ್ರಿ, ಧ್ಯಾನ ಮಾಡ್ತಾ ಹೋಗ್ರಿ, ಎಲ್ಲ ಸರಿ ಹೋಗ್ತದೆ.
ಗುರುದೇವ್, ನಿಮ್ಮ ಸಾಧನೆ ಸಾಗರದಷ್ಟು, ಆದರೂ ನಿಮ್ಮಷ್ಟು ವಿನಮ್ರತೆ ಮತ್ತು ಯಾರಲ್ಲೂ ನೋಡಲು ಸಾಧ್ಯವಿಲ್ಲ. ವಿನಮ್ರತೆಯನ್ನು ಸ್ವಭಾವವಾಗಿ ಮಾಡುವುದು ಹೇಗೆ?
ಅಯ್ಯೋ, ಮಾವಿನ ಮರ ನೋಡಪ್ಪ ಮಗು, ಎಷ್ಟು ಹಣ್ಣು ಬಂದಿರ್ತದೋ ಅಷ್ಟು ಕೆಳಗೆ ಬಗ್ತದದು. ಎಲ್ಲಿ ಫಲ ಹೆಚ್ಚಾಗಿರ್ತದೋ ತನ್ನಷ್ಟಕ್ಕೆ ತಾನೇ ಬಾಗಲೇಬೇಕಾಗ್ತದೆ. ಅದು ಪ್ರಕೃತಿಯ ನಿಯಮ, ಗೊತ್ತಾಯ್ತಲ್ಲ? ನಿನ್ನಲ್ಲೂ ಈ ಎಲ್ಲ ಗುಣಗಳಿದ್ದಾಗ ನೀನು ಬಾಗ್ತೀಯ. ಹಾಂ, ಬಾಗೋದು ಸಹಜ ಸ್ವಾಭಾವಿಕವಾದದ್ದು. ಫಲವತ್ತಾಗಿರ್ತಕ್ಕಂಥ ಒಂದು ವೃಕ್ಷಕ್ಕೆ, ಒಂದು ವೃಕ್ಷನೂ ನಿನಗೆ ಹೇಳ್ಕೊಡ್ತಾ ಇದೆ ಅದು. ನಾವೇನು ಹೇಳ್ಕೊಡ್ಬೇಕಾಗಿಲ್ಲ, ನಾವೇನು ಉಪದೇಶ ಮಾಡಬೇಕಾಗಿಲ್ಲ. ಒಂದು ವೃಕ್ಷ ಉಪದೇಶ ಮಾಡಿಬಿಡ್ತದೆ, ಮರ ಉಪದೇಶ ಮಾಡ್ತದೆ, ಗೊತ್ತಾಯ್ತಲ್ಲ?
ಗುರುದೇವ್, ಆರೋಗ್ಯದ ಸಮಗ್ರ ವಿಕಾಸದಲ್ಲಿ ಈ ಪ್ರಸ್ತುತ ಸಂದರ್ಭದಲ್ಲಿ ಆಯುರ್ವೇದ ಎಷ್ಟು ಪ್ರಸ್ತುತ?
ಆಯುರ್ವೇದವು ತನ್ನ ಮೌಲ್ಯವನ್ನು ಯಾವತ್ತೂ ಕಳ್ಕೊಂಡಿಲ್ಲ. ಸಾವಿರಾರು ವರ್ಷಗಳಿಂದ ಆಯುರ್ವೇದ ಚಿಕಿತ್ಸೆಯು ತನ್ನ ಸ್ಥಾನವನ್ನು ಇಟ್ಟುಕೊಂಡಿದೆ. ಅಂದರೆ ಜನಗಳಿಗೆ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ, ಗೊತ್ತಿರಲಿಲ್ಲ. ಈಗ ಜನ ಅದರ ಮಾಹಿತಿ ಪಡ್ಕೋತಾ ಇದ್ದಾರೆ, ತಿಳ್ಕೊತಿದ್ದಾರೆ. ಮತ್ತು ನಮ್ಮಲ್ಲಿ ಏನು ಮಾಡ್ತಾ ಇದ್ವು ನಾವು, ವೈಜ್ಞಾನಿಕ ರೂಪದಿಂದ ಇದನ್ನು ವ್ಯಕ್ತನೂ ಪಡಿಸ್ತಾ ಇರ್ತಿರ್ಲಿಲ್ಲ. ಈಗ ಅದಕ್ಕೂ ಒಂದು ಆಸ್ಪದ ಸಿಕ್ಕಿದೆ. ವೈಜ್ಞಾನಿಕ ರೀತಿಯಿಂದ ನಾವು ಇದನ್ನು ಇದಕ್ಕೆ ವಿಶ್ಲೇಷಣೆ ಮಾಡಿ, ಪ್ರಯೋಗಗಳನ್ನ ಮಾಡಿ ಅದನ್ನು ಆ ಸಿದ್ಧಾಂತವನ್ನು ಸ್ಥಾಪನೆ ಮಾಡ್ತಕ್ಕಂಥ ಒಂದು ಮಹತ್ ಕಾರ್ಯ ಈಗ ನಡೀತಾ ಇದೆ. ಆದರೆ ಅನುಭವ ಮೂಲಕವಾಗಿ ನಮ್ಮ ದೇಶದಲ್ಲಿ ತಲೆಮಾರಿನಿಂದ, ಎಷ್ಟೋ ತಲೆಮಾರಿನಿಂದ ಈ ಪದ್ಧತಿ ನಡ್ಕೊಂಡ್ ಬರ್ತಾ ಇದೆ. ಇದೆಲ್ಲರಿಗೂ ಉತ್ತಮ. ಯಾಕೆಂದರೆ ಇದರಲ್ಲಿ ಯಾವ ಥರದ ಸೈಡ್ ಇಫೆಕ್ಟ್ ಇಲ್ಲ, ಬೇರೆ ಥರದ ಯಾವುದು ಫಜೀತಿ ಇಲ್ಲ, ಆರೋಗ್ಯವನ್ನು ಉತ್ತಮವಾಗಿ ಮಾಡ್ತದೆ.
ಗುರುದೇವ್, ಪ್ರತಿಯೊಂದು ನಿರಾಕಾರವೂ ಶಿವನಾಗಿದ್ದರೆ ಮತ್ತು ಪ್ರತಿಯೊಂದು ಸಾಕಾರವೂ ಶಕ್ತಿಯಾಗಿದ್ದರೆ, ಸಾಕಾರವೂ ನಿರಾಕಾರವೂ ಎರಡೂ ಆಗಿರುವ ಉಸಿರು ಎಂಬುದೇನು?
ನೋಡಿ, ನೀವು ಸಾಕಾರ ನೀ ನಿರಾಕಾರ ನೀ ಎಲ್ಲವೂ ಒಂದೇ ಒಂದು ಚೈತನ್ಯ ವಸ್ತುವಿನದು, ಒಂದೇ ಪರಮಾತ್ಮನ ವಿಭಿನ್ನ ರೂಪಗಳು ಅಂತ ಭಾವಿಸಿ. ಗೊತ್ತಾಯ್ತಲ್ಲ? ಪ್ರಾಣಶಕ್ತಿನೇ ಉಸಿರು, ಉಸಿರು ಪ್ರಾಣಶಕ್ತಿ, ಪ್ರಾಣಶಕ್ತಿ ಅಂದ್ರೆ ಪರಾದೇವತ, ಎಲ್ಲ ಒಂದೇ ಅಂತ ಭಾವಿಸ್ಬೇಕು.
ಪೂಜ್ಯ ಗುರುದೇವ್, ನಾನು ಸಂಗೀತದ ವಿದ್ಯಾರ್ಥಿ. ಸಂಗೀತದಲ್ಲೇ ಸಾಧನೆ ಮಾಡುವ ಆಸೆ ನನಗೆ. ಆದರೆ ಒಂದು ಉದ್ಯೋಗವನ್ನು ಆಯ್ಕೆ ಮಾಡುವುದಾಗಿ ನನ್ನ ಪೋಷಕರ ಒತ್ತಾಯ. ನಾನು ಯಾವುದನ್ನು ಆಯ್ಕೆ ಮಾಡಬೇಕು?
ನೋಡಪ್ಪ, ಮಗು ಉದ್ಯೋಗವನ್ನು ಆಯ್ಕೆ ಮಾಡ್ಕೊಳ್ಳಿ, ಸಂಗೀತವನ್ನು ಪಕ್ಕಕ್ಕೆ ಇಟ್ಕೊಂಡು ಅದನ್ನು ಬಾ ಮಾಡ್ತಾ ಬನ್ನಿ. ಗೊತ್ತಾಯ್ತಲ್ಲ? ಆ ಸಂಗೀತದಲ್ಲಿ ಹೆಚ್ಚಾದಾಗ ಆಮೇಲೆ ನೀವು ಉದ್ಯೋಗವನ್ನು ಬಿಡ್ಬೋದು. ಸಂಗೀತದಲ್ಲೇ ಇಷ್ಟೊಂದು ನಿಮಗೆ ಡಿಮಾಂಡ್ ಎಲ್ಲ ಕಡೆಯಿಂದ ಬೇಡಿಕೆ ಬರಕ್ ಶುರು ಆಯ್ತು ಅಂತ ಇಟ್ಕೊಳ್ಳಿ, ಆಗ ನೀವು ಕೆಲಸ ಬಿಟ್ಟು ಸಂಗೀತದಲ್ಲೇ ಇರಿ. ಗೊತ್ತಾಯ್ತಲ್ಲ? ಆದ್ರೆ ಜೀವನಕ್ಕೆ ಒಂದು ಸ್ಥಿರವಾದ ಆದಾಯ ಸಿಗ್ಬೇಕು ಅಂತಂದ್ರೆ ಆ ಆದಾಯಕ್ಕೋಸ್ಕರ ನೀವು ಒಂದು ಕೆಲಸವನ್ನು ಮಾಡ್ತಾ ಇರೋದು ಒಳ್ಳೇದು. ನಿಮ್ಮ ತಂದೆ ತಾಯಿ ಹೇಳೋದು ಸರಿ ಅದು ಅಮ್ಮ.